ಸರೆ ಗ ಮ ಪದ ನೀ ಏಳು ಸ್ವರ, ಸಾನಿ ದ ಪ ಮ ಗ ರೇ ಇಳಿವ ಸ್ವರ. ನಮಸ್ಕಾರ. ಶ್ರೀ ಗಾನಗಂಗೆ ಸಂಗೀತ ವಿದ್ಯಾಲಯ ಮುಧೋಳ್ ಗುರುಗಳು ಬಂಧುಗಳೇ, ದೇವಿ ಪುರಾಣದ ನಿಮಿತ್ತ ಹಾಗೂ ಬೇರೆ ಬೇರೆ ಕಾರ್ಯದ ನಿಮಿತ್ತ ನಮ್ಮ ಸಂಗೀತ ವಿಡಿಯೋ ಇಷ್ಟು ದಿನ ಮಾಡೋಕ್ಕಾಗಿಲ್ಲ. ಬಂಧುಗಳೇ, ಎಲ್ಲರೂ ಕಮೆಂಟ್ ಮಾಡಿ ಕೇಳ್ತಾ ಇದಾರ, ನೀವು ಸ್ವರಗಳನ್ನ ಸರಿಯಾಗಿ ಹೇಳ್ಕೊಟ್ಟಿದ್ದೀರಾ, ಅದನ್ನ ಯಾವ ರೀತಿ ನುಡಿಸೋದಂತೆ, ಆದರೆ ಬೆರಳುಗಳು ಯಾವ ರೀತಿ ಯೂಸ್ ಮಾಡೋದಂತ ಕೇಳ್ತಾ ಇದಾರೆ. ಆ ಇವತ್ತು ನಾನು ಇಂದಿನ ವಿಡಿಯೋದಲ್ಲಿ ನಿಮಗೆ ಬೆರಳುಗಳನ್ನು ಯಾವ ರೀತಿ ಯೂಸ್ ಮಾಡೋದಂತ ಹೇಳ್ತೀನಿ. ಬಂಧುಗಳೇ, ಇದರಲ್ಲಿ ನಿಮ್ಗೆ ಗೊತ್ತಾಗಿದೆ ಆಲ್ರೆಡಿ ನಾನು ಹೇಳಿದೆ, ಒಂದು ಸಪ್ತಕದಲ್ಲಿ ಹನ್ನೆರಡು ಸ್ವರ ಇರ್ತಾವ, ಈ ಬ್ಲಾಕ್ ಐದು ವೈಟ್ ಏಳು ಇರ್ತಾವ. ಇವು ನಿಮಗೆಲ್ಲ ಗೊತ್ತಿದಾವ. ಇದು ಮಂದ್ರ ಸಪ್ತಕ, ಇದು ಮಧ್ಯಮ ಸಪ್ತಕ, ಇದು ತಾರ ಸಪ್ತಕ. ನಾವು ಮಧ್ಯಮ ಸಪ್ತಕದಿಂದ ಯಾವಾಗಲೂ ಸರಿಗಮಗಳನ್ನ ನುಡಿಸೋದಂತ ಹೇಳ್ತೀವಿ. ಬಂಧುಗಳೇ, ಇವತ್ತು ನಾ ಹೇಳ್ತಾ ಇದ್ದೀನಿ ನಿಮಗೆ ಬ್ಲಾಕ್ ಒನ್ ಈ ಈ ಒಂದು ಸ್ವರಕ್ಕೆ ಸರಿಗಮ ಪದನಿ ಈ ಬೆರಳುಗಳನ್ನ ಯಾವ್ದು ಯೂಸ್ ಮಾಡೋದಂತ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಇದನ್ನ ನೋಡ್ಕೊಂಡು ನೋಡ್ಕೊಳ್ಳಿ, ಆ ಬೆರಳುಗಳನ್ನ ನೋಟ್ ಮಾಡ್ಕೊಳ್ಳಿ. ಬಂಧುಗಳೇ, ಸ ತೋರ್ ಬೆರಳು, ರೇ ಮಧ್ಯ ಬೆರಳು, ಗ ಹೆಬ್ಬೆರಳು, ಮ ತೋರ್ ಬೆರಳು, ಪ ಮಧ್ಯ ಬೆರಳು, ದ ಉಂಗುರ ಬೆರಳು, ನಿ ಹೆಬ್ಬೆರಳು, ಸ ತೋರ್ ಬೆರಳು. ತಾರ ಸಪ್ತಕದಲ್ಲಿ ಬರುವಂತ ಸ. ಹಾಗೆ ಅವರೋಹಣದಲ್ಲಿ, ಈಗ ಆರೋಹಣದಲ್ಲಿ ನೋಡಿದ್ರೆ ನೀವು ಅವರೋಹಣದಲ್ಲಿ ಯಾವ ರೀತಿ ನಾವು ನುಡಿಸ್ಬೇಕಂತ ನೋಡಿ, ಯಾವ ಬೆರಳುಗಳನ್ನ ಆರೋಹಣದಲ್ಲಿ ನುಡಿಸ್ಕೊಂಡು ಹೋಗಿರ್ತೀವಲ್ಲ ಅದೇ ಬೆರಳುಗಳನ್ನ ಅವರೋಹಣದಲ್ಲಿ ನುಡಿಸ್ಕೊಂಡ್ ಬರಬೇಕು. ನೋಡಿ, ಸ ತೋರ್ ಬೆರಳು, ನಿ ಹೆಬ್ಬೆರಳು, ದ ಉಂಗುರ ಬೆರಳು, ಮ ಮಧ್ಯ ಬೆರಳು, ಪ ತೋರ್ ಬೆರಳು, ಮ ಹೆಬ್ಬೆರಳು, ರೇ ಮಧ್ಯ ಬೆರಳು, ಸ ತೋರ್ ಬೆರಳು. ಬಂಧುಗಳೇ, ಇದು ಬ್ಲಾಕ್ ಒನ್. ಇದಕ್ಕೆ ತೋರ್ ಬೆರಳು, ಮಧ್ಯ ಬೆರಳು, ಹೆಬ್ಬೆರಳು, ತೋರ್ ಬೆರಳು, ಮಧ್ಯ ಬೆರಳು, ಉಂಗುರ ಬೆರಳು, ಹೆಬ್ಬೆರಳು, ತೋರ್ ಬೆರಳು, ಅವುಗಳನ್ನ ನೋಡ್ಕೊಂಡು ನುಡಿಸ್ಕೋಬೇಕು. ಅದೇ ರೀತಿ ಬ್ಲಾಕ್ ಟು, ಸ ತೋರ್ ಬೆರಳು, ರೇ ಮಧ್ಯ ಬೆರಳು, ಗ ಹೆಬ್ಬೆರಳು, ಮ ತೋರ್ ಬೆರಳು, ಪ ಮಧ್ಯ ಬೆರಳು, ದ ಹೆಬ್ಬೆರಳು, ನಿ ತೋರ್ ಬೆರಳು, ಸ ಮಧ್ಯ ಬೆರಳು. ಆರು ಆರೋಹಣದಲ್ಲಿ ನೋಡಿದ್ರಿ. ಈಗ ಅವರೋಹಣದಲ್ಲಿ ಇದು ಅದೇ ಸೇಮು, ಅಂದರೆ ಒಂದು ಸ್ವಲ್ಪ ಬೆರಳು ಚೇಂಜ್ ಆಗಿದೆ ಇಲ್ಲಿ ನೋಡಿ. ಬ್ಲಾಕ್ ಟು, ಸ ಮಧ್ಯ ಬೆರಳು, ನಿ ತೋರ್ ಬೆರಳು, ದ ಹೆಬ್ಬೆರಳು, ಪ ಮಧ್ಯ ಬೆರಳು, ಮ ತೋರು ಬೆರಳು, ಗ ಹೆಬ್ಬೆರಳು, ರೇ ಮಧ್ಯ ಬೆರಳು, ಸ ತೋರು ಬೆರಳು. ಬಂಧುಗಳೇ, ಈಗ ಬ್ಲಾಕ್ ಒನ್ ಬ್ಲಾಕ್ ಟು ನೋಡಿದ್ರೆ ನೀವು ಈ ಬ್ಲಾಕ್ ಟು ನುಡಿಸಿ ನುಡಿಸಿರ್ತಕ್ಕಂಥ ಬೆರಳುಗಳೇ ನಿಮಗೆ ಜಿ ಶಾರ್ಪ್ ಅಂದರೆ ಬ್ಲಾಕ್ ಫೋರ್ಗೆ ಬರುತ್ತೆ. ಬ್ಲಾಕ್ ಟೂಗೆ ನುಡಿಸಿರ್ತಕ್ಕಂಥ ಬೆರಳುಗಳು ಜಿ ಶಾರ್ಪ್ ಬ್ಲಾಕ್ ಫೋರಿಗೆ ಬರುತ್ತೆ. ಅದೇ ರೀತಿ ಈಗ ಬ್ಲಾಕ್ ಫೋರ್ನು ಒಂದ್ಸರಿ ತೋರಿಸ್ತೀನಿ ನೋಡಿ ನಿಮಗೆ. ತೋರ್ ಬೆರಳು, ಮಧ್ಯ ಬೆರಳು, ಹೆಬ್ಬೆರಳು, ತೋರ್ ಬೆರಳು, ಮಧ್ಯ ಬೆರಳು, ಹೆಬ್ಬೆರಳು, ತೋರ್ ಬೆರಳು, ಮಧ್ಯ ಬೆರಳು, ಮಧ್ಯ ಬೆರಳು, ತೋರ್ ಬೆರಳು, ಹೆಬ್ಬೆರಳು, ಮಧ್ಯ ಬೆರಳು, ತೋರ್ ಬೆರಳು, ಹೆಬ್ಬೆರಳು, ಮಧ್ಯ ಬೆರಳು, ತೋರ್ ಬೆರಳು. ಇದು ಬ್ಲಾಕ್ ಫೋರಲ್ಲಿ. ಬ್ಲಾಕ್ ಟೂ ಮತ್ತು ಬ್ಲಾಕ್ ಫೋರಲ್ಲಿ ಒಂದೇ ಥರ ನುಡಿಸ್ಬೋದು ನೀವು ಬೆರಳುಗಳನ್ನ. ಬ್ಲಾಕ್ ಫೈವ್ ಸ ತೋರ್ ಬೆರಳು, ರೇ ಮಧ್ಯ ಬೆರಳು, ಗ ಹೆಬ್ಬೆರಳು, ಮ ಮಧ್ಯ ಬೆರಳು, ಪ ಸಾರಿ ಮ ತೋರ್ ಬೆರಳಿದು, ಮ ಮಧ್ಯ ಬೆರಳು, ದ ಉಂಗುರ ಬೆರಳು, ನಿ ಹೆಬ್ಬೆರಳು, ಸ ತೋರ್ ಬೆರಳು. ಅಂದರೆ ಬ್ಲಾಕ್ ಒನ್ಗೆ ಯೂಸ್ ಮಾಡಿರ್ತಕ್ಕಂಥ ಬೆರಳುಗಳನ್ನ ನಾನು ಬ್ಲಾಕ್ ಫೈವ್ ಅಲ್ಲಿ ಬಾರಿಸ್ತಾ ಇದ್ದೀನಿ. ಇವುಗಳನ್ನಲ್ಲಿ ನೀವು ನುಡಿಸ್ಕೋಬಹುದು ನೋಡಿ. ಮತ್ತೆ ವಾಪಸ್ಸು ಅವರೊಂದಲ್ಲಿ ಹೆಂಗೆ ಬರ್ತಂದ್ರೆ ಸ ತೋರ್ ಬೆರಳು, ಹೆಬ್ಬೆರಳು, ಉಂಗುರ ಬೆರಳು, ಮಧ್ಯ ಬೆರಳು, ತೋರ್ ಬೆರಳು, ಹೆಬ್ಬೆರಳು, ಮಧ್ಯ ಬೆರಳು, ತೋರ್ ಬೆರಳು. Block one, block two, block four ಎರಡಕ್ಕೂ ಏನು ವ್ಯತ್ಯಾಸ ಇಲ್ರಿ. ಬ್ಲಾಕ್ ಒನ್ ಬರುವಂಥ ಬೆರಳುಗಳು ಬ್ಲಾಕ್ ಫೈವ್ ಬಾರಿಸ್ತೀವಿ, ಅದೇ ಬ್ಲಾಕ್ ಟೂ ಬರುವಂಥ ಬೆರಳುಗಳು ಬ್ಲಾಕ್ ಫೋರಿಗೆ ಬಾರಿಸ್ತೀವಿ. ಬಂಧುಗಳೇ, ಇದರಲ್ಲಿ ನೋಡಿ ಬೆರಳುಗಳು ಈಗ ಹೇಳಿದ್ದೀನಲ್ಲ ನಾನು, ಯಾವುದೇ ಸ್ವರದ ಮೇಲಾಗಲಿ ಯಾವುದೇ ಸ್ಕೇಲಿಂದ ಆಗಲಿ ಈಜಿ ಮಾಡ್ಕೋಬೇಕಂದ್ರೆ ನಾವು ಈ ಬೆರಳುಗಳನ್ನ ಜಾಸ್ತಿ ಹೆಚ್ಚು ಯೂಸ್ ಮಾಡ್ತೀವಿ, ನಾಲ್ಕೇ ಬೆರಳುಗಳು. ಅದು ಪೂರ್ತಿ ನಿಮ್ಗೆ ನುಡ್ಸಾಕ್ ಬಂದ ಮೇಲೆ ನೀವು ಕಿರುಬಳು ಕೂಡ ಯೂಸ್ ಮಾಡ್ಕೋಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೋಬೋದು. ಮೊದಲು ಪ್ರಥಮವಾಗಿ ನಾವು ಪಾಠವನ್ನು ಕಲಿಯುವಾಗ ಈ ಬೆರಳುಗಳ ಮೇಲೆ ತಾವುಗಳ ಗಮನ ಇರಲಿ. ಆ ಬೆರಳುಗಳಿಂದ ನೀವು ನುಡಿಸದೇ ಆದರೆ ಮುಂದೆ ನಿಮಗೆ ಯಾವುದೇ ಹಾಡುಗಳನ್ನು ನುಡಿಸಲು ಕಷ್ಟವಾಗುವುದಿಲ್ಲ. ಬಂಧುಗಳೇ, ಇಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ನಾವು ಮಾಡ್ತಕ್ಕಂಥ ಎಲ್ಲ ವಿಷಯಗಳನ್ನು ತಿಳಿತಾ ಇದ್ದೀರಾ. ಅದೇ ರೀತಿ ಈ ವಿಷಯಗಳು ಎಲ್ಲರಿಗೂ ಮುಟ್ಟುವಂತೆ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ಳೋದು. ಎಲ್ಲರೂ ಕಲೀಲಿ, ಎಲ್ಲರೂ ಈ ಒಂದು ಸಂಗೀತದಲ್ಲಿ ಭಾಗವಾಗಲಿ, ಎಲ್ಲರೂ ಕಲಿತು ಅವರ ಆಸಕ್ತಿಗಳನ್ನ ತಿಳಿದುಕೊಳ್ಳಿ. ಹಾಗೂ ನಿಮ್ಮ ಪ್ರಶ್ನೆಗಳಿದ್ದಲ್ಲಿ ಪ್ರಶ್ನೆಗಳನ್ನ ಕೇಳಿ.
ಯಾವುದಕ್ಕೂ ಇಲ್ಲಿ ನಿಮಗೆ ಮುಜುಗರ ಬೇಡ. ನಾವು ಅದಕ್ಕೆ ಸರಳವಾದಂಥ ಮಾರ್ಗವನ್ನು ಗೊತ್ತಿದ್ದ ಗೊತ್ತಿದ್ದ ಗೊತ್ತಿದ್ದಷ್ಟು ಹೇಳುತ್ತೇನೆ. ಮತ್ತೆ ಕೇಳಿ, ಬೇರೆದವ್ರ ಹತ್ರ ಕೇಳಿ ಕೂಡ ನಿಮಗೆ ತಮಗೆ ತಿಳಿಸ್ಕೊಡ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.